ನಮಸ್ಕಾರ ಕರ್ನಾಟಕ. 2 ದಿವಸದಿಂದನೇ ಹೇಳಿದ್ದೆ ಗುರು, ಯಾರ ಬಗ್ಗೆನೂ ಬಾಯಿ ಬಂದಂಗೆ ಮಾತಾಡಬೇಡಿ, ಮೈಕ್ ಸಿಕ್ಕಿದೆ ಅಂತ ರಾಜಾರೋಷ ತೋರ್ಸಕ್ ಹೋಗ್ಬೇಡಿ. ಅವ್ರೇನೋ ಕ್ವಶನ್ ಕೇಳ್ತಾರೆ, ನೀವೇನೋ ಎಗರಾಡ್ಕೊಂಡು ಇನ್ನೊಬ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈಕೊಂಡು ಹೋದ್ರೆ ಕೊನೆಗೊಂದಿನ ಕಷ್ಟ ಅನುಭವಿಸೋದು ನೀವೇ. ಯಾಕೆ ಹೇಳ್ತಾ ಇದ್ದೀನಿ ರೀ, ಇವಾಗ ದರ್ಶನ್ ಅಭಿಮಾನಿ ಅಂತ ಇವ ಅಮ್ಮ ಏನಿದ್ದಾರೆ, ಇವ್ರ ಮೇಲೆ KR ಪೇಟೆ ಟೌನಲ್ಲಿ FIR ಆಗಿದೆ. JDS ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಮಿಡಿಯೇಟ್ ಅರೆಸ್ಟ್ ಮಾಡೋದಕ್ಕೂ ಹೇಳಿದ್ದಾರೆ. ಏನಪ್ಪ ವಿಷಯ ಅಂದ್ರೆ, ಕುಮಾರಣ್ಣ ಇವಾಗ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು. ಒಂದು ಗೌರವ ಇಲ್ಲದೆ ಹೆಂಗಂದ್ರಂಗೆ ಬಾಯಿಗೆ ಬಂದಂಗೆ ಬೀಪ್ ಸೌಂಡೇ ಹಾಕ್ಬಿಡ್ಬೇಕು ಗುರು, ಆ ರೇಂಜಲ್ಲಿ ಬೈದಿದ್ದಾಳೆ. ಇದು ಏನಪ್ಪಾ ಅಂದ್ರೆ ಕಾನೂನಿನ ಕುಣಿಕೆ ಅಷ್ಟು ಸುಲಭ ಇಲ್ಲ ಗುರು. ಮಾತಾಡೋದು 2 ನಿಮಿಷದ ಕೆಲಸ, ಅನುಭವಿಸಿದಾಗ ಗೊತ್ತಾಗುತ್ತೆ. ಇವಾಗ ಯಾರು ಬರ್ತಾರೆ ಗುರು? ನಾನು ಈಗಲೂ ಹೇಳ್ತೀನಿ, ಸ್ಟೇಷನ್ ಮುಂದೆ ಯಾರ್ಯಾರು ಅಭಿಮಾನಿಗಳಿದ್ದೀರಾ, ಯಾರೇ ಮೈಕ್ ತಗೊಂಬಂದ್ರು ಮಾತಾಡಕ್ ಹೋಗ್ಬೇಡಿ. ನಿಮ್ಮ ನಿಮ್ಮ ಮನೇಲಿ ಕೂತ್ಕೊಂಡು ಅಭಿಮಾನ ತೋರಿಸ್ರಿ. ಅಲ್ಲಿ ಯಾರೋ ಏನೋ ಟಕ್ಕರ್ ಕೊಟ್ರು, ಇವರೇನೋ ಟಾಂಗ್ ಕೊಟ್ರು, ಹಂಗೆ ಹಿಂಗೆ ಅಂತ ಅವ್ರು ಕ್ವಶನ್ ಕೇಳೋದು, ನೀವು ಅವ್ರಿಗೆ ಬೈಯೋದು, ಇದು ತುಂಬ ತುಂಬ ಕಷ್ಟ ಆಗುತ್ತೆ. ನಿಮಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೂ ಒಂದು ಕುಟುಂಬ ಇದೆ ಅನ್ನೋದು ನೆನಪಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಪರಿಜ್ಞಾನ, ಸ್ವಲ್ಪ ವಿವೇಚನೆ, ಸ್ವಲ್ಪ ಜ್ಞಾನ, ಸ್ವಲ್ಪ ಎಜುಕೇಶನ್ ಇರಬೇಕು ಅನ್ನೋದು ಇದಕ್ಕೇನೆ. ಸ್ವಲ್ಪ ಥಿಂಕ್ ಮಾಡಿ ಮಾತಾಡ್ರಿ ದಯವಿಟ್ಟು. ಯಾರು ಯಾರಿಗೇ ಆಗಲಿ ಮೈಕ್ ಸಿಕ್ಕಿದ ತಕ್ಷಣ ರಾಜಾರೋಷ ತೋರ್ಸಕ್ ಹೋಗ್ಬೇಡಿ. ಕಾನೂನಿದೆ. ಹೊರಗಡೆ ಬಂದ್ಮೇಲೆ ನೀವು ರಾಜನ್ ಥರ ಮಿರ್ಸ್ರಿ, ಇವಾಗ ತಿಕಾ ಮುಚ್ಕೊಂಡು ಮನೆಗೆ ಹೋಗಿ ನಿಮ್ಮ ಅಭಿಮಾನನ ತೋರಿಸ್ರಿ. ಯಾಕೆ ಸುಮ್ಮನೆ ನೀವೆಲ್ಲ ತಗ್ಲಾಕೊಂಡು ಸಾಯ್ತೀರಾ? ಯಾಕೆ ಸುಮ್ಮನೆ? ಅಷ್ಟು ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೇನು ಹೇಳಲಿ ನಾನು? ನಿಮ್ಮ ಹಣೆ ಬರ. 2 ದಿವಸದ ಹಿಂದೆನೇ ಈ ವಿಡಿಯೋನ ಒಂದು ಅಪ್ಲೋಡ್ ಮಾಡಿದ್ದೆ, ಯಾರು ಏನು ಮಾತಾಡೋಕೆ ಹೋಗ್ಬೇಡಿ ಅಂತ. ಏನು ಮಾಡೋಕ್ಕಾಗಲ್ಲ, ನಿಮ್ಗಳ ಕರ್ಮ ಅನುಭವಿಸ್ ಸಾಯಿರಿ ಬಡ್ಡಿ ಮಕ್ಕಳ. ಮತ್ತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. ನಮಸ್ಕಾರ.